ಇವತ್ತು ನಾನೇ ಸ್ಟಿಚ್ ಮಾಡಿರೋ ಎರಡು ಬ್ಲೌಸ್ ಫಿಟ್ಟಿಂಗ್ ಹೇಗೆ ಬಂದಿದೆ ಅನ್ನೋದನ್ನು ನಾನು ಒಂದು ಸೀರೆ ಜೊತೆಯಲ್ಲೇ ಈ ಬ್ಲೌಸ್ ಕೂಡ ವೇರ್ ಮಾಡಿ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇದೇ ಸೀರೆ ಜೊತೆಯಲ್ಲಿ ಈ ಬ್ಲೌಸ್ ಒಂದು ಕಾಂಟ್ರಾಸ್ಟ್ ಗ್ರೀನ್ ಆ್ಯಂಡ್ ಪಿಂಕ್ ಈ ಕಲರಲ್ಲಿ ಇದೆ. ತುಂಬ ತುಂಬ ಚೆನ್ನಾಗಿದೆ. ಪಿಂಕ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ ಅಂತ ಹೇಳ್ತೀನಿ. ಹಿಂದೆ ನಾನು ನೆಟ್ನ ಕೊಟ್ಟಿದ್ದೀನಿ, ರೌಂಡಾಗಿ ಸರ್ಕಲ್ ನೆಟ್ ಇದೆ. ನೆಟ್ ಇಲ್ಲ ನಿಮ್ಗೆ ಯಾವ ಥರನಾದರೂ ನೆಕ್ ಡಿಸೈನ್ ಮಾಡ್ಬೋದು. ಹೈ ನೆಕ್ ಒಂದು ಬ್ಲೌಸ್ನ ನಾನು ಸ್ಟಿಚ್ ಮಾಡಿರೋದು, ಮತ್ತು ಬಫ್ ಸ್ಲೀವ್ಸ್ ಆ ಥರ ಇಟ್ಟಿರೋದ್ರಿಂದ ನೋಡಿರಿ ಬಲೂನ್ ಥರ ಸ್ಲೀವ್ಸ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪಿಂಕ್ ಕಲರ್ ಲೈಟ್ ಪಿಂಕ್ ಆಗಿದೆ ಬಟ್ಟೆ, ನೆಟ್ ಬಟ್ಟೆ ಬಂದು ನಾನು ಡಾರ್ಕ್ ತಗೊಳ್ಬೇಕಾಗಿತ್ತು. ಬಟ್ ಫಿಟ್ಟಿಂಗ್ ಅಂತೂ ತುಂಬ ತುಂಬ ಪರ್ಫೆಕ್ಟ್ ಆಗಿದೆ, ಚೆನ್ನಾಗಿದೆ ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದೇ ಸ್ಯಾರಿ ಜೊತೆಯಲ್ಲಿ ಇದೇ ಬ್ಲೌಸ್ ಪೀಸ್ ಬಂದಿತ್ತು, ಅದಕ್ಕೇ ಇದನ್ನು ಸ್ಟಿಚ್ ಮಾಡಿ ಇದನ್ನು ವೇರ್ ಮಾಡಿ ಜಿಗ್ಜ್ಯಾಗ್ ಫಾಲ್ಸು ಎಲ್ಲ ಆಯಿತು. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಈ ಬ್ಲೌಸ್ನು ಅಷ್ಟೇ ನಾನೇ ಸ್ಟಿಚ್ ಮಾಡಿರೋದು, ನಾನೇ ಪ್ಯಾಟರ್ನ್ ಡಿಸೈನ್ ಎಲ್ಲ ಮಾಡಿರೋದು. ಹೇಗೆ ಬಂದಿದೆ ಅಂತ ಕೂಡ ಖಂಡಿತ ತಿಳಿಸಿ. ನೆಕ್ ಫ್ರಂಟ್ ನೆಕ್ ಈ ಥರ ಇದೆ, ಬ್ಯಾಕ್ ನೆಕ್ ಆ ಥರ ಬಂದಿದೆ. ಸ್ಲೀವ್ಸ್ ಬಂದು ಈ ಥರ ಸಿಂಪಲ್ಲಾಗಿಟ್ಟಿದ್ದೀನಿ. ಏನಕ್ಕೆ ಅಂದರೆ ಆಲ್ರೆಡಿ ಇದು ಪ್ರಿಂಟೆಡ್ ಇರೋದ್ರಿಂದ ಮತ್ತೇನು ಜಾಸ್ತಿ ಸ್ಲೀವ್ಸ್ಗೆ ಡಿಸೈನ್ ಬೇಡ, ಹಿಂದೆಯೇ ಡಿಸೈನ್ ಇದೆಯಲ್ವಾ, ಸೊ ಈ ಥರ ಹಿಂದೆ ಡಿಸೈನ್ ಕೊಟ್ಟಾಗ ಸ್ಲೀವ್ಸ್ ಮತ್ತೆ ಎಲ್ಲ ಜಾಸ್ತಿ ಬೇಡ ಅಂತ. ಅದರ ಜೊತೆಯಲ್ಲಿ ಭಾನುವಾರದ ದಿವಸ ದೇವ್ರ ವಿಗ್ರಹಗಳ್ನ ತೊಳೆದು ವಾಶ್ ಮಾಡಿ ದೇವ್ರ ಮನೆಯೂ ಎಲ್ಲ ತೊಳೆದು ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೆ. ಅದನ್ನು ಒಂದು ಗ್ಲಿಮ್ಸ್ನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ ಭಾನುವಾರದ ದಿವಸನೇ. ಸೊ ಭಾನುವಾರ ಬೆಳಗ್ಗೆನೇ ಪೂಜೆ ಆಗಿತ್ತು. ಮತ್ತು ಧೂಪ ದೀಪ ಎಲ್ಲನೂ ದೇವ್ರಿಗೆ ನಾನು ಇಟ್ಟು ಬಾಳೆಹಣ್ಣು ನೈವೇದ್ಯ ಇಟ್ಟು ಮಲ್ಲಿಗೆ ಹೂವು ಸೋಮವಾರ ಇಲ್ಲ ಮಂಗಳವಾರ ಕಾಳಮ್ಮಂಗೆ ಮಲ್ಲಿಗೆ ಹೂವು ತರಿಸಿ ಇಡಬೇಕು. ಒಂದೆರಡು ಮೂರು ಮೊಳ ತರಿಸಿದ್ರೆ ಸಾಕಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಮಲ್ಲಿಗೆ ಹೂವು ಪರಿಮಳ. ಮತ್ತು ಇನ್ನೊಂದು ಬರುತ್ತೆ ಮಲ್ಲಿಗೆ ಹೂವಿನಲ್ಲೇ ಯಾವುದ್ಯಾವುದು ಸೂಜಿ ಮಲ್ಲಿಗೆ ಬರುತ್ತೆ, ದುಂಡು ಮಲ್ಲಿಗೆ ಬರುತ್ತೆ. ಜಾಜಿ ಹೂವು ಅಂತೂ ತುಂಬ ತುಂಬ ಸ್ಟ್ರಾಂಗ್ ಅರೋಮ ಇರುತ್ತಂದರೆ ಅಷ್ಟು ಚೆನ್ನಾಗಿರುತ್ತೆ ಜಾಜಿ ಹೂವನೂ ಅಷ್ಟೇ. ಆದರೆ ಅದು ಬೇಗ ಬತ್ತೋಗ್ಬಿಡುತ್ತೆ, ತುಂಬ ಫ್ರೆಶ್ ಆಗಿರುತ್ತೆ ನೋಡೋಕ್ಕೆ, ಅಷ್ಟೇ ಬೇಗ ಬತ್ತೋಗುತ್ತೆ. ಜಾಜಿ ಹೂವನೂ ನನಗೆ ತುಂಬ ತುಂಬಾ ಇಷ್ಟ. ದೇವ್ರಿಗೆ ಮುಡ್ ಮುಡ್ ದೇವ್ರಿಗೆ ಇಡೋದಕ್ಕೆ, ದೇವ್ರ ಮನೇಲಿ ಇಡೋದಕ್ಕೆ ಮುಡ್ಕೊಳಕ್ಕೂ ನನಗೆ ಇಷ್ಟ ಆಗುತ್ತೆ. ಮಲ್ಲಿಗೆ ಹೂವು, ಜಾಜಿ ಹೂವು ಎಲ್ಲನೂ ತುಂಬ ಪರಿಮಳ ಒಂಥರ ಚೆನ್ನಾಗಿರುತ್ತೆ, ಫ್ರೆಶ್ನೆಸ್ ಇರುತ್ತೆ. ಅಂತ ಯಾವುದು ಏರ್ ಫ್ರೆಶ್ನರ್ ಬೇಕಾಗಿಲ್ಲ ಮನೆಯಲ್ಲಿ. ನ್ಯಾಚುರಲ್ಲಾಗಿ ಈ ಥರ ಇದ್ದಾಗ ಯಾಕೆ ಆರ್ಟಿಫಿಷಿಯಲ್ಲಕ್ಕೆ ನಾವು ಹೋಗಬೇಕು ಏರ್ ಫ್ರೆಶ್ನರ್ಗಳಿಗೆ ಅಲ್ವಾ? ಮತ್ತು ಧೂಪ ಕರ್ಪೂರ ಇದೆಲ್ಲ ಇದ್ದಾಗ ಮನೆಯಲ್ಲಿ ಯಾವುದೇ ಒಂದು ನೆಗೆಟಿವ್ ಕೂಡ ಇರೋದಿಲ್ಲ ಅಂತ ಹೇಳ್ತೀನಿ. ಮತ್ತು ನಮ್ಮ ಮನಸ್ಸು ನಮಗೂ ಒಂದು ಐಡಿಯಾಗಳು, ನಮಗೂ ಒಂದು ಜೀವನಕ್ಕೆ ಒಂದು ಏನು ಒಂದು ಖುಷಿ ಸಿಗುತ್ತೆ ಹೊಸದಾಗಿ ಏನಾದರೂ ಕಲ್ತ್ಕೊಳ್ಳೋಕ್ಕೆ, ಒಂದು ಜೀವನದಲ್ಲಿ ಮುಂದೆ ಹೋಗೋದಕ್ಕೆ ನಮಗೂ ಒಂದು ಒಂದು ಎನರ್ಜಿ ಸಿಗುತ್ತೆ, ಒಂದು ಪಾಸಿಟಿವ್ ಎನರ್ಜಿ ನಮಗೆ ಕೂಡ ಅದರಿಂದ ಸಿಗುತ್ತೆ ಅಂತ ಹೇಳ್ತೀನಿ. ನಮ್ಮ ಇಶಾನಿಗೆ ನಾನು ಅವಳಿಗೆ ಏನೇನು ಇವಾಗ ಮೆಡಿಸ್ ಅಂದರೆ ಸಪ್ಲಿಮೆಂಟ್, ಫುಡ್ ಸಪ್ಲಿಮೆಂಟ್ಗಳು ಕೊಟ್ಟಿದ್ದಾರೆ, ಫುಡ್ ಜೊತೆಯಲ್ಲಿ ಎಲ್ಲ ಕೊಡಬೇಕು. ಅವಳು ಕುಡಿಯಲ್ಲ ಈ ನಡುವೆ, ಅವಳಿಗೆ ಏನೂ ಊಟನೇ ಇಷ್ಟ ಆಗಲ್ಲ, ಔಷಧಿ ಇಷ್ಟ ಆಗಲ್ಲ, ನೀರು ಇಷ್ಟ ಆಗಲ್ಲ. ಈ ಥರ ಮಗು ಥರ ಅವಳನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಅವಳು ಡಾಕ್ಟ್ರು ಕೊಟ್ಟಿರೋ ಔಷಧಿ ಮೆಡಿಸಿನ್ ಎಲ್ಲ ಅವಳಿಗೆ ಬೌಲಲ್ಲಿ ನೀರು ಜೊತೆ ಮಿಕ್ಸ್ ಮಾಡಿ ಅವಳಿಗೆ ಕುಡಿಸ್ತಾ ಇದ್ದೀನಿ. ಇಲ್ಲಾಂದರೆ ಕುಡಿಯಲ್ಲ. ಅವಳು ಕುಡ್ದಿಲ್ಲ ಅಂದರೆ ಅವಳಿಗೂ ಮೇಲೆ ಏನೂ ಡೆಲಿವರಿ ಆದಮೇಲೆ ಶಕ್ತಿ ಇರಲ್ಲ, ನಿಶಕ್ತಿ ಆಗ್ತಾಳೆ, ಮಕ್ಕಳು ನಿಶಕ್ತಿ ಆಗಿರೋ ಹುಟ್ಟುತ್ತವೆ. ಆ ಥರ ಆಗಬಾರ್ದು ಅಂತ ನಾನೆಲ್ಲ ಕೊಡ್ತಾಯಿದ್ದೀನಿ.
ಬೆಲ್ಟ್ ಹಾಕೊಂಡು ಹೋಗೋಣ ನಡಿ. ಗಾಡಿ ತಗೋ, ಗಾಡಿ ಕೀ ತಗೋ ಕಿರಣ್, ಬೇಗ ಹೋಗೋಣ, ಬೇಗ ಹೋಗೋಣ, ಬೇಗ ಬೇಗ ಹೋಗೋಣ ಎಲ್ಲರೂ. ಗಾಡಿನಲ್ಲಿ ಗಾಡಿನಲ್ಲಿ ಡುರ್ ಡುರ್ ಹೋಗೋಣ. ಕೀಕಿ ಕೀಕಿ ಕೀಕಿ, ಅದು ಮುಗಿಯೋವರೆಗೂ ಹಾಗೆ ತೋರಿಸ್ತಾರೆ. ಕೀಕಿ ಹೋಗೋಣ, ಕೀಕಿ ಟಾಟಾ ಹೋಗೋಣ, ಟಾಟಾ ಡುರ್ ಡುರ್ ಹೋಗೋಣ, ಡುರ್ ಡುರ್ ಕೀಕಿ ಹೋಗೋಣ. ಏ ಪ್ಯಾಂಟ್ ಹಾಕೊಳ್ರಿ ಎಲ್ಲರೂ, ಪ್ಯಾಂಟ್ ಪ್ಯಾಂಟ್ ಬೇಗ ಪ್ಯಾಂಟ್ ಕೀ ಚೈನ್ ತಗೊಳ್ರಿ ಎಲ್ಲರೂ, ಕೀ ತಗೊಳ್ರಿ, ಗಾಡಿ ಕೀ ತಗೊಳ್ರಿ ಬೇಗ ಬೇಗ, ಗಾಡಿ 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 ಡುರ್ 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 ಕೀಕಿ ಕೀಕಿ. ಹ್ಞೂ ಆಯ್ತು ಆಯ್ತು ಹೋಗೋಣ, ಆಯ್ತು ಹೋಗೋಣ, ಆಯ್ತು ಹೋಗೋಣ, ಹ್ಞೂ ಆಯ್ತು ಆಯ್ತು ಹೋಗೋಣ. ತಡ್ತಾರೆ
ಪುಟಿಮಾ
ಹಿಂಗೆ ಹಿಂಗೆ ಇರ್ಬೇಕು ನೀನು ಯಾವಾಗಲೂ, ರೆಸ್ಟಿಂಗ್ ರೆಸ್ಟಿಂಗಲ್ಲೇ ಇರಬೇಕು. ಇಲ್ಲಿ ನೋಡು ಪಾಪು ಕುವೆ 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 ಹಂಗೆ ಮಾಡಿ, ಹಂಗೆ ವಿಡಿಯೋ ಮಾಡು. ಪಾಪು ಇದೆ ಚಿನ್ನ ಇಲ್ಲಿ, ಪಾಪು ಒನ್ ಪಾಪು, ಟೂ ಪಾಪು, ತ್ರೀ ಪಾಪು, ಫೋರ್ ಪಾಪು. ಇಲ್ಲಿ ಪಾಪು ಇದೆಯಾ? ಕುವೆ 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 ಅನ್ನತ್ತೆ. ಹೆಂಗನ್ನತ್ತೆ? ಕುವೆ ಕುವೆ ಅನ್ನತ್ತೆ. ಅಯ್ಯೋ ಮಮ್ಮು ತಿನ್ಬೇಕು ಪುಟ್ಟ, ಪಾಪು ಮಮ್ಮು ಬೇಕು. ಪಾಪುನ್ ಯಾರು ನೋಡ್ಕೊಳ್ತಾರೆ ಚಿನ್ನು? ನೀನೇ ನೋಡ್ಕೊಳ್ಬೇಕು ಚಿನ್ನು ಪಾಪುನ್ನ. ಏ ಪಾಪು ಟಾಟಾ ಹೋಗೋಣ, ಟಾಟಾ ಡೂರ್ ಡೂರ್ ಕೀಕಿ ಹೋಗೋಣ, ಕೀಕಿ ಕೀಕಿ ಹೋಗೋಣ ಚೆನ್ನ, ಕೀಕಿ ಹೋಗೋಣ, ಕೀಕಿ ಡೂರ್ ಡೂರ್.
Ice cream
ice cream ಬೇಕಾ? ಐಸ್ ಕ್ರೀಮ್ ಏ ಕಿರಣ ಐಸ್ ಕ್ರೀಮ್ ತೊಗೊಂಬನ್ರಿ ಎಲ್ಲರೂ, ಐಸ್ ಕ್ರೀಮ್ ತೊಗೊಂಬನ್ರಿ ಪಾಪುಗೆ. ಪಾಪುಗೆ ಐಸ್ ಕ್ರೀಮ್ ಬೇಕು, ice cream ice cream ice cream ice cream ice cream ತಿನ್ನೋಣ, ice cream, chocolate, Kurkure Kurkure, chips chips, bajji bonda ತಿನ್ನೋಣ ಬನ್ರಿ ಎಲ್ಲರೂ ಇಶಾನಿ ಜೊತೆ. ಇಶಾನಿಗೆ ಬಜ್ಜಿ ಬೋಂಡ ದೋಸೆ, ಆಮೇಲೆ ದೋಸೆ ಇಷ್ಟ ಇಲ್ಲ, ಆಮೇಲೆ ಏನದು ಚಿಪ್ಸು, ಬಿಸ್ಕೆಟ್ಟು, ಗುಡ್ಡೆ ಬಿಸ್ಕೆಟ್ಟು, ರಸ್ಕು, ಹ್ಞೂ ಆಮೇಲೆ ಪಪ್ಸು, ಚಿಪ್ಸು, ಎಲ್ಲ ಹೆಲ್ದಿ ಫುಡ್ ಇಷ್ಟ ನಮ್ಮ ಇಶಾನಿಗೆ. ತುಂಬ ಜಾಣೆ ಇದ್ದಾಳೆ. ಎಲ್ಲರೂ ಇವಳನ್ನ ಫಾಲೋ ಮಾಡ್ರಿ, ಇವಳ ಥರನೇ ಆಗ್ತೀರಾ.
ಲೈಸ್ ಕೊಡಿ.
ಹ್ಞೂ ಏಯ್ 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 ಅಯ್ಯೋ ಪಾಪು ಬರುತ್ತೆ, ಪಾಪು ಪಾಪು ಬರುತ್ತೆ. ಒನ್ ಟೂ ತ್ರೀ ಫೋರ್ ಪಾಪು, ಫೋರ್ ಪಾಪು ಬರುತ್ತೆ ಚಿನ್ನು, ಫೋರ್ ಪಾಪು ಚಿನ್ನು ಗುಂಡಿ. ಆಗೋಯ್ತು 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 ಅಷ್ಟೇ ಆಗೋಯ್ತು. ಟಾಟಾ ಹೋಗೋಣ. ಅಲ್ಲಿ ಕರ್ಣ ಬಂದಿದ್ದಾನಂತೆ, ಕರ್ಣಗೆ ಹೇಳ್ಬಿಟ್ಟು ಬರೋಣ ಗುಡ್ ನ್ಯೂಸ್, ಗುಡ್ ನ್ಯೂಸ್ ಹೇಳಿ ಬರೋಣ. ಅವನು ಏನೋ ಬುದ್ಧಿನೇ ಇಲ್ಲ ಅವನ ತಲೆನಲ್ಲಿ, ಅವನು ಮದುವೆನೇ ಮಾಡ್ಕೊಳ್ಳಿಲ್ಲ ನೋಡು, ಹಾಗೆ ಇದ್ದಾನೆ ಕಣೋ ಅವನು. ಹಾಂ, ಅವನಿಗೊಂದು ಮದುವೆ ಆಗಲಿಲ್ಲ, ಹಾಗೆ ಇದ್ದಾನೆ.
ಅವ್ನು ಇನ್ನೂ ಇಂಜಿನಿಯರಿಂಗ್ ಮಾಡ್ಬೇಕಂತೆ.
ಹ್ಞೂ, ಇಂಜಿನಿಯರಿಂಗ್ ಮಾಡ್ತಾವನ, ಬ್ರಹ್ಮಚಾರಿ ಆಗಿದ್ದಾನೆ ಅಂತ ಅವನು ಪಾಪ. ನೀನು ನೋಡಿ ಎಷ್ಟು ಜಾಣೆ ಇದೆಯಾ, ಅವಾಗಲೇ ಮಮ್ಮಿ ಆಗ್ತಾ ಇದೆಯಾ ಅಲ್ವಾ ಚಿನ್ನು? ಆಯ ಚಿನ್ನು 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 ಪುಟಿ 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 ಪುಟ್ಟಿ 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 ಪುಟ್ಟಿ. ಆಯ್ತು ಆಯ್ತು, ಇದೊಂದೇ ಒಂದು, ಇದೊಂದೇ ಒಂದು.
ಸಾಕ್ಬಿಡು.
ಹಾಂ, ಇರು ಇರು ಹಂಗೆ. ಆ one a two three four five six seven. ಅಥವಾ ಇಲ್ಲಿ ಇಲ್ಲಿ ಏನು ಟಾಟಾ ಹೋಗ್ಬೇಕಾ?
ನೋಡಿ ನಮ್ಮ ಇಶಾನಿಗೆ ಸ್ನಾನ ಮಾಡಿಸಿ. ಇವತ್ತು ಶನಿವಾರ. ಅಲ್ಲೇ ಇರು ಅಲ್ಲೇ ಇರು, ಸ್ವೆಟ್ರ್ ಹಾಕಿದ್ದೀನಿ ನಂದು, ಅಲ್ಲೇ ಇರು. ಬಂದ್ಬಿಡ್ತಾಳೆ ಅವಳಿಗೆ, ಅವಳು ಬರಬೇಕು, ಅವಳು ಎಕ್ಸೈಟ್, ಅವಳಿಗೆ ಎಕ್ಸೈಟ್ಮೆಂಟ್. ಹೊರಗಡೆ ಯಾರು ಬರ್ತಾರೆ ನೋಡಬೇಕು, ಕಿರ್ಚ್ಕೊಳ್ಬೇಕು, ಜಂಪಿಂಗ್ ಜಾಕ್ಸನ್ ಆಗಬೇಕು, ಜಂಪ್ ಮಾಡ್ಕೊಂಡು ಹೋಗಬೇಕು ಅಂತ. ಇವಾಗ ಅದರಲ್ಲಿ ಒಳಗಡೆ ಹಾಕಿದ್ರೆ ಕೋಪ ಅವಳಿಗೆ, ಏನಕ್ಕೆ ಇದ್ರಲ್ಲಿ ಹಾಕಿದ್ಲು ನನಗೆ, ನನಗಿಷ್ಟು ಚಿಕ್ಕ ಜಾಗ ಸಾಕಾಗುತ್ತಾ, ನನ್ನ ಮನೆ ಇದು, ನನಗೇನೆ ಜಾಗ ಬಿಡಲ್ಲ ಅಂತಾಳೆ ಇವಳು ಅಂತ ಬೈಕೊಳ್ತಾಳೆ ನಮ್ಮ ಇಶಾನಿ. ಸ್ವೆಟ್ರ್ ಹಾಕಿದ್ದೀನಿ, ಎಷ್ಟು ಬಿಸಿ ಬಿಸಿ ಸ್ವಲ್ಪ ಉಗುರು ಬಿಸಿ ಸ್ನಾನ ಮಾಡಿಸ್ದೆ, ಸುಸ್ತಾಗ್ತಾಳೆ, ಚಳಿ ಆಗುತ್ತೆ ಅಂದ್ಬಿಟ್ಟು ಚೆನ್ನಾಗಿ ನಾನು ಒಗ್ದಿರೋ ನನ್ನ ಸ್ವೆಟ್ರ್ ಹಾಕಿ ಮೈಯೆಲ್ಲ ಒರೆಸಿ ಹೇರ್ ಡ್ರೈಯರ್ ಬಿಟ್ಟು ಎಲ್ಲ ಮೈಯೆಲ್ಲ ಅವಳಿಗೆ ಡ್ರೈ ಮಾಡಿ, ಒಗ್ದಿರೋ ಬೆಡ್ಶೀಟ್ ಹಾಕಿ ಕೇಜೆಲ್ಲ ಕ್ಲೀನ್ ಮಾಡಿ ಒರೆಸಿ ಡಸ್ಟಿಂಗ್ ಎಲ್ಲ ಮಾಡಿ ಅವಳನ್ನ ಇವಾಗ ಅದರೊಳಗಡೆ ಮಲಗಿಸಿದ್ದೀನಿ. ಮಲ್ಕೊತಾಳೋ ಇಲ್ವೋ ಗೊತ್ತಿಲ್ಲ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಇವಾಗ ನಾನು ಅವಳಿಗೆ ಫುಡ್ ರೆಡಿ ಮಾಡ್ತೀನಿ. ಏನಾದರೂ ಸ್ವಲ್ಪ ಫುಡ್ ರೆಡಿ ಮಾಡಿ ತಿನ್ನಿಸ್ಬಿಟ್ಟು ನನ್ನ ಕೆಲಸ ನಾನು ನೋಡ್ಕೊಳ್ತೀನಿ. ನನಗೂ ತುಂಬ ಕೆಲಸ ಇದೆ, ಇವಳನ್ನೂ ಕೇರ್ ಮಾಡಬೇಕು, ಇವಳನ್ನೂ ನೋಡ್ಕೊಳ್ಬೇಕು. ಬೆಳಗ್ಗೆಯಿಂದ ಇವಳಿಗೆ ಟಾನಿಕ್ಕು, ಸಿರಪ್ಗಳು, ಲೈಟಾಗಿ ಸೆರೆಲಾಕು, ಎಕ್ಸಸೈಸು, ಬ್ರಿಕ್ಸ್ ಬ್ರಿಸ್ಕ್ ವಾಕಿಂಗು, ಆಮೇಲೆ ಸ್ನಾನ ಎಲ್ಲ, ಗ್ರೂಮಿಂಗು, ಬಾಚಿದ್ದು ಬಾಡಿ ಎಲ್ಲ ಕೂದಲು ಬಾಚಿದ್ದು ಅವಳಿಗೆ ಎಲ್ಲ ಆಯಿತು ನೋಡಿ, ಇಷ್ಟಿದೆ.
ಸಾಕ್ತೀವಿ ಅಂದರೆ ತುಂಬಾ ಟೈಮ್ ಕೊಡಬೇಕು, ತುಂಬಾ ಕೇರ್ ಮಾಡಬೇಕು. ಒಂದು ಮಗುಗಾದರೂ ಕೇರ್ ಮಾಡ್ತೀವಿ ಅಲ್ವಾ, ಬಟ್ ನಮ್ಮ ಇಶಾನಿ ಥರ ಪಾಪುಗಳಿಗೆ ಕೇರ್ ಮಾಡಬೇಕು. ಇವಾಗ ಅವಳು ಸ್ಪೆಷಲ್ ಕೇರ್ ಮಾಡಲೇಬೇಕು ಅವಳಿಗೆ ನಾವು. Food, food diet, exercise, everything ಪ್ರತಿಯೊಂದೂ. ಅವಾಗ ಅವಳು ಹೆಲ್ದಿಯಾಗಿ ಚೆನ್ನಾಗಿರ್ತಾಳೆ, ಅವಳು ಹುಟ್ಟುವ ಮಕ್ಕಳು ಹೆಲ್ದಿಯಾಗಿ ಪೈಲ್ವಾನ್ ಥರ ಹುಟ್ಟುತ್ತವೆ ಅಲ್ವಾ ಚಿನ್ನಮ್ಮ? ಗುಂಡುಮ್ಮ, ಮಮ್ಮು ಊಟ ಬೇಕಾ? ಮಮ್ಮು ಊಟ ತೊಗೊಂಬರ್ಲಾ? ಊಟ ಮಾಡ್ತೀಯಾ? ಹಾಂ, ಊಟ ಮಾಡ್ತೀಯಮ್ಮ? ಊಟ ಊಟ ಬೇಕಾ? ಮಮ್ಮ ತೊಗೊಂಬರ್ಲಾ? ಮಮ್ಮ ತರಲಾ? ಮಮ್ಮಮ್ಮ ಊಟ ಬೇಕಾ? ತರ್ತೀನಿ.
ಇವಳಿಗೆ ಸ್ನಾನ ಆದಮೇಲೆ ಎರಡೇ ಎರಡು ಸ್ಪೂನ್ ಸೆರೆಲಾಕ್, ಅದ್ರ ಜೊತೆಗೆ ಉಗುರು ಬಿಸಿ ನೀರು ಸ್ವಲ್ಪ ಹಾಕಿ ಗಂಜಿ ಥರ ಮಾಡಿ ಇವಳನ್ನ ಎತ್ಕೊಂಡು ಸ್ಪೂನಲ್ಲಿ, ಒಂದು ಇವಳದೇ ಸ್ಪೂನ್ ಇದೆ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಅವಳಿಗೆ ತಿನ್ನಿಸ್ಬೇಕು. ನೆಕ್ತಾಳೆ ಅವಳು, ಸ್ಪೂನಲ್ಲಿ ಇಟ್ಕೊಂಡ್ರೆ ನೆಕ್ತಾಳೆ. ಅವಳಿಗೆ ಕೆಲವೊಂದು ಸಾರಿ ತಿನ್ನೋಕ್ಕೆ ಇಷ್ಟ ಆಗಲ್ಲ, ಅವಳು ಬಗ್ಕೊಂಡು ತಿನ್ನೋಕ್ಕೆ ಇಷ್ಟ ಆಗಲ್ಲ. ಇವಾಗ ವೆಯ್ಟ್ ಸ್ವಲ್ಪ ಅವಳಿಗೆ ಟಮ್ಮಿನಲ್ಲಿ ಸ್ವಲ್ಪ ಜಾಸ್ತಿ ಆಗ್ತಾ ಇರುತ್ತಲ್ಲ, ಅವಳ ಬಾಡಿನಲ್ಲಿ ಚೇಂಜಸ್ ಆಗ್ತಾ ಇರುತ್ತೆ, ಅವಳಿಗೆ ಸ್ವಲ್ಪ ಸುಸ್ತಾಗುತ್ತೆ, ತಿನ್ನೋಕ್ಕೆ ಇಷ್ಟ ಆಗಲ್ಲ, ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರನೇ ನಾವು ಅದನ್ನು ಅರ್ಥ ಮಾಡಿಕೊಂಡು ಅವಳಿಗೆ ತಿನ್ನಿಸೋದಂತೂ ಬಿಡಬಾರ್ದು. ಸ್ವಲ್ಪ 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 ಎರಡೆರಡು ಸ್ಪೂನ್ ಮೂರು ಮೂರು ಸ್ಪೂನ್ ತಿನ್ನಿಸ್ತಾ ಇರಬೇಕು. ಒಂದಾದ್ಮೇಲೆ ಒಂದು ನೀರು ಕುಡಿಸ್ಬೇಕು, ಎಳ್ನೀರು ಕುಡಿಸ್ಬೇಕು. ಡಾಕ್ಟ್ರು ಕೊಟ್ಟಿರೋ ಎಲ್ಲ ಒಂದು ಏನು ಮೆಡಿಸಿನ್ ಅವಳಿಗೆ ಫುಡ್ ಸಪ್ಲಿಮೆಂಟ್ ಕೊಟ್ಟಿದ್ದಾರೆ, ಟೈಮ್ ಸರಿಯಾಗಿ ಕೊಟ್ಟು ಅವಳು ನಿದ್ದೆ ಮಾಡಿಸ್ಬೇಕು. ಈ ನಡುವೆ ಅವಳು ಬೆಳಗ್ಗೆ ಎದ್ದೊಳಕ್ಕೆ ಇಷ್ಟಪಡಲ್ಲ, ಅವಳಿಗೆ ಮಾರ್ನಿಂಗ್ ಸಿಕ್ನೆಸ್ ಅಂದರೆ ಎದ್ದೊಳಲ್ಲ, ಸುಸ್ತಾಗಿ ಮಲ್ಕೊಂಡಿರ್ತಾಳೆ ಸುಮ್ಮನೆ. ಮೊದಲಾಗಿದ್ದರೆ ತುಂಬ ಹೈಪರ್ ಆ್ಯಕ್ಟಿವ್, ಎದ್ದವಳನ್ನೇ ಎದ್ದು ಎದ್ದು ಕುತ್ಕೊಂಡು ಓಡೋಗ್ಬಿಡೋದು, ಅವಳಿಗೆ ತುಂಬ ಹೈಪರ್ ಆ್ಯಕ್ಟಿವ್. ಇವಾಗ ಅಷ್ಟೊಂದು ಆಗ್ತಾಯಿಲ್ಲ. ಸೊ ಫಿಸಿಕಲ್ ಒಂದು ಚೇಂಜಸ್ ಆಗ್ತಾಯಿದೆ ಬಾಡಿನಲ್ಲಿ. ಸೊ ಅದಕ್ಕೇ ನಾವು ಹೇಗೋ ಮನುಷ್ಯರು ನಮಗೆ ನಮಗಿಂತ ಅವು ಪಾಪ ಸೂಕ್ಷ್ಮ ಬಾಯಿಲ್ದಿರೋ ಪ್ರಾಣಿಗಳು, ನಾವು ಅದನ್ನು ತುಂಬ ಚೆನ್ನಾಗಿ ಕೇರ್ ಮಾಡಿ ನೋಡ್ಕೊಳ್ಬೇಕು. ಅದು ಒಂದು ಜೀವ ಅಂತ ಹೇಳ್ತೀನಿ. ಅದ್ರ ಹೊಟ್ಟೆಯಲ್ಲಿ ನಾಲ್ಕು ಮರಿಗಳು, ನಾಲ್ಕು ಸರ್ತಿ ಅದು ಪೇಯ್ನ್ ಕೊಡಬೇಕು, ಡೆಲಿವರಿ ಮಾಡಬೇಕು. ನನಗೆ ಒಬ್ಬರು ಕೆನಲ್ ಅವ್ರು ಹೇಳಿದರು, ಇಲ್ಲ ನಾವು ನಾನ್ ವೆಜ್ ಎಲ್ಲ ಕೊಡೋಕ್ಕಾಗಲ್ಲ, ಈವನ್ ಮೊಟ್ಟೆ ಕೂಡ ಕೊಡೋಕ್ಕಾಗಲ್ಲ, ನಾವು ವೆಜಿಟೇರಿಯನ್ ಅಂತ ಹೇಳಿದ್ದಕ್ಕೆ. ಮೇಡಮ್, ನೀವು ಹೆಣ್ಮಕ್ಳು ಒಂದು ಸಾರಿನೇ ಒಂದು ಮಗುಗೆ ಹೆತ್ತರೆ ಎಷ್ಟು ನಿಮಗೆ ರೆಸ್ಟ್ ಕೊಡ್ತಾರೆ, ಒಂದು ಟಯರ್ಡ್ ಆಗುತ್ತೆ ನಿಮಗೆ, ಎಷ್ಟು ಒಂದು ನಿಶ್ಶಕ್ತಿ ನಿತ್ರಾಣ ಆಗ್ತೀರ. ಅದು ಒಂದು ಪ್ರಾಣಿ, ಅದು ಒಂದು ನಾಲ್ಕು ಮರಿ ಐದು ಮರಿಗೆ ಅದು ಡೆಲಿವರಿ ಆಗುತ್ತೆ ಅಂದರೆ ನೀವು ಯೋಚನೆ ಮಾಡಿ ಅದಕ್ಕೆ ಎಷ್ಟು ಶಕ್ತಿ ಇರಬೇಕು ಅಂತ. ಅದಕ್ಕೆ ಎಷ್ಟು ಒಂದು ನಾವು ಫುಡ್ಡು ಆ ಥರ ಅದು ನೇಚರ್ ನ್ಯಾಚುರಲ್ಲಾಗಿಯೇ ಅದು ಒಂದು ತೋಳ ಜಾತಿಗೆ ಸೇರಿರೋದು, ಅದಕ್ಕೆ ನಾನ್ ವೆಜ್ಜೆಲ್ಲ ಕೊಡಲೇಬೇಕು.
ನೀವೆಷ್ಟೇ ಒಂದು ವೆಜಿಟೇಬಲ್ಸ್ ಕೊಟ್ರೂ ಅದಕ್ಕೆ ಅದರ ಫುಡ್ಡು ಕೊಡಲೇಬೇಕು, ಅದು ಸೃಷ್ಟಿ ನಿಯಮ ಅಂತಲೂ ಅವರು ಅಂತ ಹೇಳಿದರು. ಅದೇ ಅವರು ಹೇಳಿದ್ದು ಹೀಗೆ ಹೇಳಿದಾಗ ಹೌದು ಅನ್ನಿಸ್ತು. ಅದೇ ನಾಲ್ಕು ಮರಿಗಳಿಗೆ ಅದು ಹೌದಲ್ಲ ಪೇನ್ ಕೊಡುತ್ತೆ, ಒಂದಾದಮೇಲೆ ಒಂದು ನಾಲ್ಕು ಮರಿಗಳ್ನ ಹಾಕುತ್ತೆ, ಎಷ್ಟು ಪೇನ್ ಆಗುತ್ತೆ, ಎಷ್ಟು ನೋವಾಗುತ್ತೆ ಅದಕ್ಕೆ. ಅಯ್ಯೋ ಪಾಪ ಅಲ್ವಾ, ನಮ್ಮ ಥರ ಅಂಟಿನ ಉಂಡೆ ತಿನ್ನಲ್ಲ, ಅದಕ್ಕೇನೂ ಇರಲ್ಲ, ಏನು ಪಾಪ ಮಾಡೋದು, ಹೌದಲ್ಲ, ನಿಜ ಅಲ್ಲ, ಆ ಥರನೂ ನನಗೆ ಅವ್ರು ಹೇಳಿದ್ದು ಕೂಡ ಈವನ್ ನಿಜ ಅನ್ನಿಸ್ತು. ಈ ಥರ ಯಾರಾದರೂ ನಮಗೆ ಒಂದು ಒಳ್ಳೆ ಸಜೆಷನ್ ಕೊಟ್ಟಾಗ, ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಾಗ ನಾವು ಅದನ್ನು ಕೂತ್ಕೊಂಡು ಒಂದು ನಿಮಿಷ ಯೋಚನೆ ಮಾಡಬೇಕು, ಇವ್ರು ಹೇಳಿದ್ರಲ್ಲಿ ಸತ್ಯ ಇದೆ, ನಿಜಾಂಶ ಇದೆ. ಯಾಕೆಂದರೆ ಅವರು ಕೆನಾಲ್ ಅವರು, ಅವ್ರು ಒಂದೇ ಮರಿ ಸಾಕಿರಲ್ಲ, ಹತ್ತಾರು ನಾಯಿ, ಹತ್ತಾರು ಪ್ರಭೇದ, ಹತ್ತಾರು ಜಾತಿ ನಾಯಿಗಳ್ನ ಅವರು ಸಾಕಿರ್ತಾರೆ. ಅವ್ರಿಗೆ ಅದ್ರ ಬಗ್ಗೆ ಚೆನ್ನಾಗಿ ಅದು ಗೊತ್ತಿರುತ್ತೆ. ಹಾಗಾಗಿನೇ ನಾವು ಏನು ಒಂದು ಕ್ಲೈಂಟ್ಸ್ ಆಗಿರ್ತೀವಿ ಅವ್ರ ಹತ್ರ, ಅದ್ರ ಬಗ್ಗೆ ನಮಗೆ ಅವರು ಚೆನ್ನಾಗಿ ತಿಳಿಸ್ಕೊಡ್ತಾರೆ. ಸೊ ಹೀಗೆ ಅವ್ರು ಹೇಳಿದ್ದು ನನಗೂ ಒಂದು ಒಳ್ಳೆಯ ಮಾಹಿತಿ ಸಿಕ್ತು ಅಂತ ಹೇಳ್ತೀನಿ. ನಮ್ಗೆ ಗೊತ್ತಿರುತ್ತೆ ಕೆಲವೊಂದು ಸಾರಿ ನಾವು ಹೀಗೇ
ಬೇಳೆ ಕಟ್ ಮಾಡಿಟ್ಟಿದ್ದೆ, ಅದು ಮತ್ತೆ ಬಿಸಿ ಮಾಡಿಟ್ಟಿದ್ದೀನಿ. ಹೆಸರು ಬೇಳೆ ಇದು ಅವಳಿಗೆ ತಿನ್ನೋದಕ್ಕೆ ಅಂತ. ಆಮೇಲೆ ಈ ಕೆಳಗಿಂದ್ರಲ್ಲಿ ಸ್ವಲ್ಪ ಬೇಳೆ ಸಾರಿದೆ, ನೆನ್ನೆದು ಚೂರೇ ಚೂರು ಬೇಳೆ ಸಾರಿದೆ. ಮತ್ತು ಇಲ್ಲಿ ಉಪ್ಪಿಟ್ಟು, ಬೆಳಗ್ಗೆ ಉಪ್ಪಿಟ್ಟು ಮಾಡಿದೆ. ಅದಾದ ನಂತರ ಇದ್ರ ಕೆಳಗಡೆ ಹಾಲಿದೆ, ಇದು ಉಪ್ಪಿಟ್ಟಿದೆ. ಆಮೇಲೆ ಇದು ಚಪಾತಿ ಹಿಟ್ಟಾಯಿತು. ಇದು ಮೆಣಸಿನ ಸಾರಿದೆ. ಮೆಣಸಿನ ಸಾರು ತುಂಬ ಚೆನ್ನಾಗಿರುತ್ತೆ, ನನಗೆ ತುಂಬ ಜಾಸ್ತಿ ಇಷ್ಟ ಮೆಣಸಿನ ಸಾರು ಅಂದರೆ. ಸೊ ಇಷ್ಟೆಲ್ಲ ಐಟಮ್ ಇದೆ ಮನೆಯಲ್ಲಿ, ಎಲ್ಲ ಅಡುಗೆನೂ ಇದೆ. ಚಪಾತಿ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಮಜ್ಜಿಗೆ ಮೊಸರು ತರ್ತಾರೆ ನಮ್ಮ ಮನೆಯವರು, ಮಜ್ಜಿಗೆ ಮಾಡ್ತೀನಿ. ಮಜ್ಜಿಗೆ ಮಾಡಿದ್ರೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಇದನ್ನು ಹಾಕೋದು ಅಷ್ಟೇ. ಮಜ್ಜಿಗೆ ಮಾಡಿದ್ರೆ ಕೊತ್ತಂಬರಿ ಸೊಪ್ಪು, ತರಕಾರಿ ಸಾಲಡ್ ಮಾಡೋಕೆ ನಿಂಬೆಹಣ್ಣು ಕಟ್ ಮಾಡಿಟ್ಟಿದ್ದೀನಿ. ಎಲ್ಲ ಕೆಲಸ ಮುಗೀತು ನೋಡಿ. ಕುಂಬಳಕಾಯಿ ಬೀಜ ನೋಡಿ, ಇದನ್ನೇ ಪಂಪ್ಕಿನ್ ಸೀಡ್ಸ್ ಅಂತ ನಾವು ದುಡ್ಡು ಕೊಟ್ಟು ತೊಗೊಳ್ತೀನಿ. ಪಂಪ್ಕಿನ್ ಸೀಡ್ಸ್ ಅಂತ ಲಡ್ಡು ಮಾಡೋಕ್ಕೆ, ಅಂಟಿನ ಉಂಡೆ ಮಾಡೋಕ್ಕೆ, ಪಾಯಸ ಮಾಡೋಕ್ಕೆ, ರೆಸಿಪೀಸ್ ಮಾಡೋಕ್ಕೆ, ಮತ್ತು ಸ್ವೀಟ್ಸ್ ಮಾಡೋಕ್ಕೆ ಎಲ್ಲನೂ ಗಾರ್ನಿಷ್ ಮಾಡೋಕ್ಕೆ ಇದು ಪಂಪ್ಕಿನ್ ಸೀಡ್ಸು. ಇದು ತುಂಬ ಒಳ್ಳೇದಂತ ಹೇಳ್ತಾರೆ. ಡ್ರೈ ಮಾಡಿ ಫ್ರೈ ಮಾಡಿಡಬೇಕು. ಇದನ್ನು ದುಡ್ಡು ಕೊಟ್ಟು ತೊಗೊಳ್ತೀವಿ. ಎಷ್ಟೊಂದು ಕಾಸ್ಟ್ಲಿ ಇದು ನೋಡಿ. ಹಾಗೆ ಇಟ್ಟಿದ್ದೀನಿ ತೊಳೆದು ಒಣಗ್ಸೋಣ ಅಂತ, ಏನು ಮಾಡೋದೋ ಗೊತ್ತಿಲ್ಲ. ಇಲ್ಲೊಂಚೂರು ಕರಿಬೇವಿದೆ, ಮಜ್ಜಿಗೆಗೆ ಒಗ್ಗರಣೆ ಹಾಕ್ತೀನಿ. ಶೇಂಗಾ ತೊಗೊಂಬಂದಿದ್ದೆ ನೋಡಿ, ಇವಾಗ ಒಂದು ತಿಂಗಳ ಹಿಂದೆ ಎಷ್ಟು ಒಂದು ಕೆ ಜಿ ಎಷ್ಟು ತಂದಿದ್ದೆ ಶೇಂಗಾ ಡಿ ಮಾರ್ಟಲ್ಲಿ. ಇಷ್ಟೇ ಇವ ಇವಾಗ ಇಷ್ಟಿದೆ. ಇದನ್ನು ಫ್ರಿಜ್ಜಲ್ಲಿ ಇಡ್ತೀನಿ ಅಷ್ಟೇ. ಮತ್ತಿನ್ನು ಬೇಕಾಗುತ್ತೆ ಚಟ್ನಿಗೆ, ಉಪ್ಪು ಏನು ಅವಲಕ್ಕಿಗೆ ಬೇಕಾಗುತ್ತೆ.
ಅವಲಕ್ಕಿಗೆ ಮತ್ತು ಶೇಂಗಾ ಚಟ್ನಿ ಮಾಡೋಕ್ಕೆ, ಶೇಂಗಾ ಸಾರು ಮಾಡೋಕ್ಕೆ ಬೇಕಾಗುತ್ತೆ ಶೇಂಗಾ ಅಷ್ಟೇ.